ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಇವತ್ತು ನಮ್ಮ ದೇಶದಲ್ಲಿ ಎಲ್ಲರೂ ಹಸಿವಿನಿಂದ ಮುಕ್ತಿ ಪಡೆದು ಜೀವನ ನಡೆಸ್ತಾ ಇದ್ದಾರೋ ಗೊತ್ತಿಲ್ಲ, ಆದ್ರೆ ನಮ್ಮ ದೇಶದಲ್ಲಂತೂ ಧರ್ಮದ ವಿಚಾರದಲ್ಲಿ ಜನರನ್ನ ಹಸಿ ಹಸಿ ತಿಂದು ತೇಗುವಂತಹ ಮಾಧ್ಯಮಗಳಿಗಂತೂ ಯಾವುದೇ ಕಡಿಮೆ ಇಲ್ಲ. ಇವತ್ತು ಆ ಒಂದು ಸಂದರ್ಭಕ್ಕೆ ಪುಷ್ಟಿ ನೀಡುವಂತೆ ಒಂದು ಮಾಹಿತಿಯು ಹೊರಗಡೆ ಬರ್ತಾ ಇದೆ. ಅಂದ್ರೆ ಅಜ್ಮೀರ್ನಲ್ಲಿ ಇವತ್ತು ಏನು ನಡೀತಾ ಇದೆ, ಮುಂದೆ ಏನು ನಡಿಬೇಕು, ಹಿಂದಿನ ಕಾಲದಲ್ಲಿ ಏನ್ ನಡೀತಾ ಇತ್ತು, ಅಜ್ಮೀರ್ ಉಗಮಕ್ಕೆ ಕಾರಣವೇನು ಎನ್ನುವುದರ ಬಗ್ಗೆ ಇಲ್ಲಿ ಒಂದು ಮಾಹಿತಿಯನ್ನು ಕೊಡ್ತಾ ಹೋಗ್ತೇನೆ. ಕಾರಣ ಏನಪ್ಪಾ ಅಂದ್ರೆ, ಇವತ್ತು ಅಜ್ಮೀರ್ ದರ್ಗಾ ಶಿವ ದೇವಾಲಯ ಎನ್ನುವಂತಹ ಒಂದು ಆ ಒಂದು ಪ್ರಸ್ತಾಪ ಏನಿದೆ ಅದಕ್ಕೆ ಕೋರ್ಟ್ ಸ್ವೀಕಾರವನ್ನ ನೀಡಿದೆ. ಸೊ ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ಖಂಡಿತವಾಗಿ ಒಂದು ಸ್ಪಷ್ಟವಾದಂತಹ ಮಾಹಿತಿಯನ್ನ ಜನರಿಗೆ ನೀಡಬೇಕಾಗಿದೆ. ಏನ್ ನಡೀತಾ ಇದೆ ಪ್ರೆಸೆಂಟ್, ಇವತ್ತು ಏನ್ ನಡೀತಾ ಇದೆ, ಮಾತ್ರವಲ್ಲ ಇತಿಹಾಸ ಏನ್ ಹೇಳುತ್ತೆ ಎನ್ನುವಂತಹ ಒಂದು ವಿಚಾರವನ್ನ ಇವತ್ತು ನಿಮ್ಮ ಮುಂದೆ ನಾನು ಹೇಳ್ತಾ ಹೋಗ್ತೇನೆ. ಪ್ರೆಸೆಂಟ್ ಆಗಿ ಏನು ವಿವಾದಗಳು ನಡೀತಾ ಇದೆ ಎನ್ನುವಂತಹ ಒಂದು ಮೇಲ್ ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಆ, ಮೇಲ್ನೋಟವನ್ನ ನೋಡ್ತಾ ಹೋಗೋಣ. ಅಜ್ಮೀರ್ ದರ್ಗಾವನ್ನ ಶಿವದೇವಾಲಯ ಅಂತ ಹೇಳಿ ಒಂದು ಪಂಥವು ಕೋರ್ಟ್ ಮೆಟ್ಟಿಲೇರಿತು. ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತಿನ ದಿನ ಕೋರ್ಟ್ ಅದನ್ನ ಸ್ವೀಕಾರ ಮಾಡಿದೆ. ಮಾತ್ರವಲ್ಲ, ದರ್ಗಾ ಸಮಿತಿಗೆ ಸಮನ್ಸ್ ಅನ್ನ ಕೂಡ ಜಾರಿ ಮಾಡಿದೆ. ಅಜ್ಮೀರ್ ದರ್ಗಾ ಶಿವ ದೇವಾಲಯ ಎಂದು ಘೋಷಿಸಿ ಕೋರಿಕೆ ಸಲ್ಲಿಸಿದಂತಹ ಅರ್ಜಿಯನ್ನ ಕೋರ್ಟ್ ಸ್ವೀಕಾರ ಮಾಡಿದೆ. ಮಾತ್ರವಲ್ಲ, ದರ್ಗಾ ಸಮಿತಿ ಎಎಸ್ಐಗೆ ಸಮನ್ಸ್ ಅನ್ನ ಕೂಡ ಜಾರಿ ಮಾಡಿದೆ. ಸೂಫಿ ಸಂತ ಖ್ವಾಜಾ ಮೊಯಿನುದ್ದೀನ್ ಚಿಸ್ತಿ ಅಥವಾ ಅಜ್ಮೀರ್ ಶರೀಫ್ ದರ್ಗಾ ಶಿವ ದೇವಾಲಯ ಅಂತ ಪ್ರತಿಪಾದಿಸಿ ಸಲ್ಲಿಸಲಾಗಿದ್ದಂತಹ ಅರ್ಜಿಯನ್ನ ಕೆಳ ನ್ಯಾಯಾಲಯ ಬುಧವಾರ ಸ್ವೀಕಾರ ಮಾಡಿದೆ. ಹಿಂದೂ ಸೇನಾ ಸಲ್ಲಿಸಿದ ಅರ್ಜಿಯನ್ನ ನ್ಯಾಯಾಲಯ ಸ್ವೀಕರಿಸಿದ್ದು, ಮುಂದಿನ ವಿಚಾರಣೆಯ ದಿನಾಂಕವನ್ನ ಡಿಸೆಂಬರ್ ಇಪ್ಪತ್ತಕ್ಕೆ ಮುಂದೂಡಲಾಗಿದೆ. ವಿಷ್ಣುಗುಪ್ತಾ ಸಲ್ಲಿಸಿದ ಅರ್ಜಿಯ ವಿಚಾರಣೆ ನಡೆಸಿದ ಅಜ್ಮೀರ್ ಪಶ್ಚಿಮ ಸಿವಿಲ್ ನ್ಯಾಯಾಧೀಶ ಮನಮೋಹನ್ ಚಂದೇಲ್ ಅವರು ಅದನ್ನ ವಿಚಾರಣೆಗೆ ಸ್ವೀಕಾರ ಮಾಡಿದ್ದಾರೆ. ಈ ವಿಷಯದಲ್ಲಿ ದರ್ಗಾ ಸಮಿತಿ, ಅಲ್ಪಸಂಖ್ಯಾತ ವ್ಯವಹಾರಗಳ ಸಚಿವಾಲಯ ಮತ್ತು ಭಾರತೀಯ ಪುರಾತತ್ವ ಸಮೀಕ್ಷೆಗೆ ಸಮನ್ಸ್ ಅನ್ನ ನೋಟಿಸ್ ನೀಡಬೇಕು ಅಂತ ನ್ಯಾಯಮೂರ್ತಿ ಚಂದೇಲ್ ಅವರು ನಿರ್ದೇಶನವನ್ನ ನೀಡಿದ್ದಾರೆ. ಹಿಂದೂ ಸೇನೆಯ ರಾಷ್ಟ್ರೀಯ ಅಧ್ಯಕ್ಷ ವಿಷ್ಣುಗುಪ್ತಾ ಈ ಅರ್ಜಿಯನ್ನು ಸಲ್ಲಿಸಿದರು. ಈ ಸ್ಥಳವು ಭಗವಂತ ಮಹಾದೇವನಿಗೆ ಸಮರ್ಪಿತವಾದಂತಹ ದೇಯ ದೇವಾಲಯವಾಗಿದೆ ಅಂತ ಮನವಿಯಲ್ಲಿ ಹೇಳಲಾಗ್ತಾ ಇದೆ. ಈ ವರ್ಷ ಸೆಪ್ಟೆಂಬರ್ನಲ್ಲಿ ಅಜ್ಮೀರ್ ದರ್ಗಾವನ್ನು ಶಿವ ದೇವಾಲಯವೆಂದು ಘೋಷಿಸುವಂತೆ ಕೋರಿ ವಿಷ್ಣುಗುಪ್ತಾ ಸಲ್ಲಿಸಿದ ಸಿವಿಲ್ ಮೊಕದ್ದಮೆಯನ್ನ ಸ್ವೀಕರಿಸಲು ಅಜ್ಮೀರ್ ನ್ಯಾಯಾಲಯ ನಿರಾಕರಣೆ ಮಾಡಿತ್ತು. ಈ ಮೊದಲು ನ್ಯಾಯವ್ಯಾಪ್ತಿಯ ಕೊರತೆಯೇ ತನ್ನ ನಿರ್ಧಾರಕ್ಕೆ ಕಾರಣ ಅಂತ ಉಲ್ಲೇಖಿಸಿದ ನ್ಯಾಯಾಲಯವು ಪ್ರಕರಣದ ಮುಂದಿನ ವಿಚಾರಣೆಯನ್ನ ಅಕ್ಟೋಬರ್ ಹತ್ತಕ್ಕೆ ಮುಂದೂಡಲಾಗಿತ್ತು. ಇದು ಈ ಒಂದು ಏನು ಪ್ರೆಸೆಂಟ್ ಸನ್ನಿವೇಶ ಅಂದ್ರೆ ವಿವಾದಕ್ಕೆ ಕಾರಣವಾದಂತಹ ಅಜ್ಮೀರ್ನ ಆ ಒಂದು ಸನ್ನಿವೇಶದ ಬಗ್ಗೆ ಮಾಹಿತಿ. ಆದರೆ ನಾವು ಅಜ್ಮೀರನ್ನ ಕೇಳ್ಕೊಂಡು ಬಂದಿರೋದು ಇಂದು ನಿನ್ನೆ ಅಲ್ಲ. ನಾವು ನಮ್ಮ ಸಣ್ಣ ವಯಸ್ಸಿನಿಂದಲೂ ಇತಿಹಾಸದಲ್ಲೂ ನಾವು ಕೇಳ್ಕೊಂಡು ಬಂದಂತಹ ಒಂದು ಅಜ್ಮೀರ್ ಇದೆ. ಆ ಒಂದು ಪುರಾತತ್ವ ಅಜ್ಮೀರ್ನ ಇತಿಹಾಸವನ್ನ ಸ್ವಲ್ಪ ಮಟ್ಟಿಗೆ ನಾವು ತಿಳಿದುಕೊಳ್ಳುವಂತಹ ಒಂದು ಪ್ರಯತ್ನವನ್ನ ಮಾಡೋಣ.
ಅಜ್ಮೀರ್ ಶರೀಫ್ ಖ್ವಾಜಾ ಮೊಯಿನುದ್ದೀನ್ ಚಿಸ್ತಿಯ ಸಮಾಧಿಯಾಗಿದೆ. ಸೂಫಿ ಸಂತರು ಪರ್ಷಿಯಾದಿಂದ ಬಂದವರು ಮತ್ತು ಸಾವಿರದ ಐನೂರ ಮೂವತ್ತ ಆರನಲ್ಲಿ ಅಜ್ಮೀರ್ನಲ್ಲಿ ನಿಧನರಾಗಿದ್ದಾರೆ ಅನ್ನುವಂತಹ ಒಂದು ಮಾಹಿತಿ ಇದೆ. ಅವರು ತಮ್ಮ ಉದಾತ್ತ ಬೋಧನೆಗಳು ಮತ್ತು ಶಾಂತಿಗಾಗಿ ಹೆಸರುವಾಸಿಯಾಗಿದ್ದರು. ಅವರು ತಮ್ಮ ಜೀವನವನ್ನ ಬಡವರ ಮತ್ತು ದೀನ ದಲಿತರ ಸೇವೆ ಮತ್ತು ಕಲ್ಯಾಣಕ್ಕಾಗಿ ಮುಡಿಪಾಗಿಟ್ಟವರು. ಇದು ಭಾರತದ ಅತ್ಯಂತ ಜನಪ್ರಿಯ ಮತ್ತು ಪ್ರಮುಖ ಮುಸ್ಲಿಂ ಯಾತ್ರಾ ಸ್ಥಳವಾಗಿದೆ. ಮುಸ್ಲಿಂ ಯಾತ್ರಾ ಸ್ಥಳ ಅಂತ ಹೇಳಿದ್ರು ದಿನಕ್ಕೆ ಒಂದು ಲಕ್ಷಕ್ಕಿಂತಲೂ ಹೆಚ್ಚಿನ ಒಂದೂವರೆ ಲಕ್ಷದಷ್ಟು ಜನ ಮುಸ್ಲಿಂ ಬಾಂಧವರು ಮಾತ್ರ ಅಲ್ಲ, ಜಾತಿ ಮತ ಭೇದ ಅನ್ಯೇ ಅಲ್ಲಿ ಏನು ಯಾತ್ರಾರ್ಥಿಗಳಾಗಿ ಹೆಚ್ಚಿನ ಜನಸಂಖ್ಯೆಯಲ್ಲಿ ಬರ್ತಾರೆ. ಅಜ್ಮೀರ್ ಶರೀಫ್ ಭಕ್ತರ ಇಷ್ಟಾರ್ಥಗಳನ್ನ ಪೂರೈಸುವಲ್ಲಿ ಪ್ರಸಿದ್ಧವಾಗಿದೆ. ಅಜ್ಮೀರ್ ಪ್ರವಾಸದ ಭಾಗವಾಗಿ ಎಲ್ಲ ಸಮುದಾಯಗಳ ಜನರು ಇಲ್ಲಿಗೆ ಬಂದು ಅಜ್ಮೀರ್ನಲ್ಲಿರುವಂತಹ ಖ್ವಾಜಾ ಮೊಯಿನುದ್ದೀನ್ ಚಿಸ್ತಿಯ ದರ್ಗಾದಲ್ಲಿ ಪೂಜೆಯನ್ನ ಸಲ್ಲಿಸ್ತಾರೆ. ಈ ಮಂದಿರವನ್ನ ಮೊಘಲ್ ರಾಜ ಹುಮಾಯೂನ್ ಈ ಸಂತನ ಗೌರವಾರ್ಥವಾಗಿ ನಿರ್ಮಿಸಿದ್ದಾನೆ. ಹಲವಾರು ಹಂತಗಳಲ್ಲಿ ನಿರ್ಮಿಸಲಾದ ಅಜ್ಮೀರ್ ಶರೀಫ್ ದರ್ಗಾವು ಎರಡು ಅಂಗಳಗಳಲ್ಲಿ ಹಲವಾರು ಬಿಳಿ ಅಮೃತಶಿಲೆಯ ಕಟ್ಟಡಗಳನ್ನ ಒಳಗೊಂಡಿದೆ. ಅಜ್ಮೀರ್ ದರ್ಗಾಕ್ಕೆ ನಿಜಾಮ್ ಗೇಟ್ ಮೂಲಕ ಪ್ರವೇಶ ಇದೆ. ನಂತರ ಮೊಘಲ್ ಚಕ್ರವರ್ತಿ ಶಹಜಹಾನ್ ನಿರ್ಮಿಸಿದ ಶಹಜಹಾನಿ ಗೇಟ್ ಅನ್ನ ಅನುಸರಿಸುತ್ತೆ. ನಂತರ ಇದು ಮಹಮೂದ್ ಖಿಲ್ಜಿ ನಿರ್ಮಿಸಿದ ಬುಲಂದ್ ದರ್ವಾಜಕ್ಕೆ ಕಾರಣವಾಗುತ್ತದೆ. ದರ್ಗಾ ಸಂಕೀರ್ಣವು ಸಂತನ ಗುಮ್ಮಟದ ಸಮಾಧಿಯನ್ನ ಸಮಾಧಿಯನ್ನ ಒಳಗೊಂಡಿದೆ. ಸಂತನ ನಿಜವಾದ ಸಮಾಧಿಯು ಬೆಳ್ಳಿಯ ರೇಲಿಂಗ್ ಮತ್ತು ಅಮೃತಶಿಲೆಯ ಪರದೆಯಿಂದ ಆವೃತವಾಗಿದೆ. ಸಮಾಧಿಯು ಹನ್ನೊಂದು ಕಮಾನುಗಳನ್ನ ಮತ್ತು ಪರ್ಷಿಯನ್ ಶಾಸನವನ್ನ ಹೊಂದಿದೆ. ಇದು ಭಾರತ ಸರ್ಕಾರ ದರ್ಗಾ ಖ್ವಾಜಾ ಸಾಹೇಬ್ ಆಕ್ಟ್ ಸಾವಿರದ ಒಂಬೈನೂರ ಐವತ್ತ ಐದರ ಮೂಲಕ ನಿರ್ವಹಿಸಲ್ಪಡುತ್ತೆ. ಅಕ್ಬರ್ ಮತ್ತು ಅವನ ರಾಣಿ ಪ್ರತಿ ವರ್ಷ ಆಗ್ರಾದಿಂದ ತೀರ್ಥಯಾತ್ರೆಗೆ ಕಾಲ್ನಡಿಗೆಯಲ್ಲಿ ಇಲ್ಲಿ ಬರ್ತಾ ಇದ್ರು. ಅವರು ಮಗನಿಗಾಗಿ ಪ್ರಾರ್ಥಿಸಿದಾಗ ವ್ರತವನ್ನ ಪಾಲಿಸ್ತಾರೆ. ಆಗ್ರಾ ಮತ್ತು ಅಜ್ಮೀರ್ ನಡುವಿನ ಸಂಪೂರ್ಣ ಮಾರ್ಗದಲ್ಲಿ ಮೂರು ಕಿಲೋಮೀಟರ್ ಅಂತರದಲ್ಲಿ ನಿರ್ಮಿಸಲಾದಂತಹ ಕೋಸೆ ಮಿನಾರ್ ಎಂಬ ದೊಡ್ಡ ಸ್ತಂಭಗಳು ಪ್ರತಿದಿನ ರಾಜಯಾತ್ರಿಕರು ನಿಲ್ಲುವ ಸ್ಥಳಗಳಲ್ಲಿ ಗುರುತಿಸ ಗುರುತಿಸಲ್ಪಡುತ್ತವೆ. ದೇಗುಲದ ಒಳ ಪ್ರಾಂಗಣದಲ್ಲಿ ಎರಡು ಸಾವಿರದ ಇನ್ನೂರ ನಲವತ್ತು ಕೆಜಿ ಹಾಗೂ ನಾಲ್ಕು ಸಾವಿರದ ನಾನೂರ ಎಂಬತ್ತು ಕೆಜಿ ಸಾಮರ್ಥ್ಯದ ಎರಡು ಬೃಹತ್ ಕಡಾಯಿಗಳಿವೆ. ಸಂತನು ತನ್ನ ಸಿಂಹಾಸನದ ಉತ್ತರಾಧಿಕಾರಿಯನ್ನ ಆಶೀರ್ವದಿಸಿದಾಗ ಅಕ್ಬರ್ ಚಕ್ರವರ್ತಿಯಿಂದ ಕೌಂಡ್ರಲ್ಗಳನ್ನ ಅರ್ಪಿಸಲಾಯಿತು ಅಂತ ಇಲ್ಲಿ ನಂಬಲಾಗ್ತಾ ಇದೆ. ವಿಶೇಷ ಸಂದರ್ಭಗಳಲ್ಲಿ ಖೀರ್ ಅಡುಗೆ ಮಾಡಲು ಈ ಕಡಾಯಿಗಳನ್ನ ಬಳಸಲಾಗುತ್ತೆ. ದೇವಾಲಯಕ್ಕೆ ಭೇಟಿ ನೀಡಲು ಉತ್ತಮ ಸಮಯವೆಂದರೆ ಪ್ರಸಿದ್ಧ ಉರುಸ್ ಜಾತ್ರೆ ಸಮಯದಲ್ಲಿ. ಇದು ಇಸ್ಲಾಮಿಕ್ ತಿಂಗಳ ರಜಬ್ ಅಂದ್ರೆ ಮೇ ತಿಂಗಳಲ್ಲಿ ನಡೆಯುತ್ತೆ. ಖ್ವಾಜಾ ಅಲ್ಲಾನೊಂದಿಗೆ ಒಂದಾದಂತಹ ಒಂದು ಸಮಯ ಅಂತ ಅಲ್ಲಿ ನಂಬಲಾಗುತ್ತೆ. ಉರುಸ್ ಉತ್ಸವದ ಪ್ರಾರಂಭದೊಂದಿಗೆ ದರ್ಗಾದ ದೈನಂದಿನ ವೇಳಾಪಟ್ಟಿ ಬದಲಾಗ್ತಾ ಇರುತ್ತೆ ಮತ್ತು ದಿನವಿಡೀ ತೆರೆಯಲಾಗುತ್ತೆ.
ಹಬ್ಬದ ಸಮಯದಲ್ಲಿ ಅಜ್ಮೀರ್ನಲ್ಲಿ ಭಾರತದಾದ್ಯಂತ ಮತ್ತು ವಿದೇಶಗಳಿಂದ ಮುಸ್ಲಿಮರು ಸೇರ್ತಾರೆ. ಪ್ರತಿದಿನ ಸುಮಾರು ಒಂದೂವರೆ ಲಕ್ಷ ಯಾತ್ರಿಕರು ಈ ಒಂದು ಸ್ಥಳಕ್ಕೆ ಭೇಟಿ ನೀಡ್ತಾರೆ ಅಂತ ಅಂದಾಜಿಸಲಾಗಿದೆ. ಅಂದ್ರೆ ಅಜ್ಮೀರ್ ದರ್ಗಾ ಇವತ್ತು ಶಿವ ದೇವಾಲಯ ಅಂತ ಪ್ರತಿಪಾದಿಸುವಂತಹ ಒಂದು ಪಂಥ ಮತ್ತು ಅದನ್ನ ಯಾವ ಕಾಲದಿಂದ ಒಂದು ಧರ್ಮ ನಡೆಸಿಕೊಂಡು ಬರ್ತಾ ಇತ್ತು ಎನ್ನುವುದರ ಬಗ್ಗೆ ಸಮಗ್ರವಾದಂತಹ ಒಂದು ಮಾಹಿತಿ. ಸ್ನೇಹಿತರೆ, ನಿಮ್ಮ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಮಾಡೋಕೆ ಮರಿಬೇಡಿ. ಮುಂದಿನ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.